ಪೈಪ್ಲೈನ್ ಹಾಕುವಾಗ ಮಳೆ ಮಳೆಯಾಗ ಇದರ ಕಲ್ಲು ಸರ್ಸುವಾಗ ಹಚ್ಚಾರ ನೋಡೋದು.
ಹಾಂ, ಅದೇ ಅದೇ ಅದಕ್ಕೆ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಭಾಳ ಇಷ್ಟಪಟ್ಟು ಎಲ್ಲರೂ ನೋಡ್ತಾ ಇದ್ದೀರಾ. ಮತ್ತು ಇವತ್ತಿನ ಲಾಗ್ಗಳು ಏನೇನಾಗ್ತದ ನೋಡ್ಕೊಂಡು ಬರೋಣ ಬರ್ರಿ. ಇವರು ಎಲ್ಲರೂ ತಿಂಡಿನೂ ಆಯಿತು ನಮ್ಮದೆಲ್ಲ. ಇವತ್ತೆಲ್ಲ ಸ್ನಾನಕ್ಕೆ ಸ್ವಲ್ಪ ಲೇಟು ಆಯಿತು ನಂಗೆ. ಎಲ್ಲ ರೊಟ್ಟಿ ಪಲ್ಯ ಎಲ್ಲ ಇದೆಲ್ಲ ಮಾಡಿಕೊಂಡು ತಿಂಡಿ ಅದು ಆಯಿತು. ಮತ್ತೇನೇನು ಸ್ವಲ್ಪ ಎಡಿಟಿಂಗ್ ಅದು ಮಾಡೋದಿದೆ, ನನಗೆಲ್ಲ ಕೆಲಸ ಇದಾವೆ, ಅದೆಲ್ಲ ಮಾಡ್ಕೋತೀನಿ ನಾನು. ನೋಡೋಣ, ಅಪ್ಪು ಹೇಳಿದಾನ ಅಮ್ಮ ಮತ್ತು ಹಾರ್ಡ್ ಡಿಸ್ಕ್ದ ಸ್ವಲ್ಪ ಎಲ್ಲ ಇದು ಮಾಡಕ್ಕೆ ಕೊಟ್ಟಿದ್ದಂಥ ಹಾರ್ಡ್ ಡಿಸ್ಕ್ ಅದು ಏನೋ ಮೆಸೇಜ್ ಮಾಡ್ಯಾರಂತ, ಸ್ವಲ್ಪ ದುಡ್ಡು ಕಳಿಸ್ಬೇಕು ಮತ್ತು ನೀವು ಆಮೇಲೆ ಅದು ಸರಿ ಆಗ್ತದೆ, ನಾವೆಲ್ಲ ಇದು ಮಾಡ್ತೀವಿ ನಿಮ್ಗೆ ಅಂತ ಹೇಳ್ಯಾರಂತ. ನೋಡೋಣ, ಅವ್ನು ಬಂದಮೇಲೆ ನಿಮ್ಗೆ ಏನಂತ ಮಾತಾಡಿಸ್ತೀನಿ ನಾನು, ಏನೇನು ಮಾಡಿದಾನ. ಎಷ್ಟು ಬೇಜಾರಾಗ್ತದಲ್ಲ ಈ ಥರ ಮಾಡಿದರೆ. ಎಷ್ಟೊಂದು ಒಳ್ಳೆ ಒಳ್ಳೆ ಎಲ್ಲ ವಿಡಿಯೋಸ್ ಎಲ್ಲ ಮಾಡಿಟ್ಟಿರ್ತೀವಿ. ಆ ಸ್ಟೋರ್ ಮಾಡಿ ಇಟ್ಕೋಬೇಕಾದ್ರೆ ಎಷ್ಟು ಇದಾಗಿರ್ತದೆ. ಎಷ್ಟೋ ವರ್ಷದೆಲ್ಲ ವಿಡಿಯೋಸ್ ಅದ ಅದಾವೆ ನಮ್ಮ ಹತ್ರ. ಮತ್ತು ಅದೆಲ್ಲ ಡಿಲೀಟ್ ಆದಮೇಲೆ ಎಷ್ಟು ಬೇಜಾರಾಗ್ತದೆ. ಅದಕ್ಕೆ ನೋಡೋಣ ಏನೇನಾಗ್ತದೆ, ಆಮೇಲೆ ಮತ್ತೆ ಸಿಗ್ತೀನಿ ನಿಮ್ಗೆ. ನಿಮ್ಮದೆಲ್ಲ ತಿಂಡಿ ಆಯ್ತೇನಿಲ್ಲ ಇನ್ನೂ? ತಿಂಡಿ ಮಾಡ್ಕೊಳ್ರಿ ಬೇಗ ಬೇಗ. ಶೋಭ, ನೀನು ಯಾಕೆ ಬೇಜಾರು ಮಾಡ್ಕೊಂಡೆ?
ಹ್ಞೂ.
ಯಾಕೆ ಬೇಜಾರು ಮಾಡ್ಕೊಂಡೆ ನೀನು?
ನನ್ನ ಸಲುವಾಗಿ ಎಲ್ಲ ಫೋಟೋಸ್ ವಿಡಿಯೋಸ್ ಎಲ್ಲ ನನ್ನ ಸಲುವಾಗಿ.
ನಿನ್ನ ಸಲುವಾಗಿ ಆಗಿಲ್ಲ ಅದ. ಯಾಕೆ ನಿಂಗೆ ಯಾಕೆ ಹಂಗೆ ಅನ್ಸತೈತಿ?
ಅವಾಗ ನನ್ನ ಫೋನ್ ಒಳಗೆ ಹಾಕುವಾಗ ಆಗತ್ಲ ಎಲ್ಲ ನನ್ನ ಫೋನ್ ಖಾಲಿ ಮಾಡುವಾಗ.
ಇಲ್ಲ, ಮೊದಲಾಗಿತ್ತಂದ್ರೆ
ಮೊದಲಿಂದ ನೋಡಿ ನೋಡಿದ್ದನ್
ನೋಡಿಲ್ಲ, ನೋಡಿದಂತ ಯಾವಾಗ
ಅವಾಗ ಒಂದಿನ ನೋಡಿ.
ನೋಡಿ. ಇವಳು ಅವಳ ಮೇಲೆ ತಗೋತಾ ಇದ್ದಾಳೆ ನೋಡಿ. ಏನೋ ಫೋಟೋ ಹಾಕಾಕಂತ ಏನೋ ಮೊಬೈಲ್ ಒಳಗಿಂದ ಪೆನ್ ಡ್ರೈವ್ ತೊಗೊಂಡಿದ್ಲು ಅವಳು. ಮೊಬೈಲ್ ಒಳಗೆ ಜಾಗ ಇರಲ್ಲ ಅಂಥೇಳಿ ಮತ್ತೇನೋ ಮಾಡಕ್ಕೆ ಹೋದ್ಲು. ಈಗ ನನ್ಗೆ ನನ್ನ ಸಲುವಾಗಿ ಆಗೈತೆ, ನನ್ನ ಸಲುವಾಗಿ ಆಗೈತೆ ಅಂತ ಬೇಜಾರು ಮಾಡ್ಕೊಂಡು ಕೂತಾಳೆ. ಹೇಳಿ ನೀವು ಹಂಗೆ ಆಗಲ್ಲ, ಯಾವಾಗಾದ್ರೂ ಒಮ್ಮೆ ಆಗ್ತಾವ ಅವು ಅಂತ ಹೇಳ್ರಿ. ಹಿಂಗದ ನೋಡಿ, ಏನು ಮಾಡ್ತೀರಾ ರೀ?
ಹ್ಞೂ
ಅಪ್ಪು ಮತ್ತು ಸಮು ಭಾಳ ಬೇಜಾರು ಮಾಡ್ಕೊಂಡಾರ.
ಹೌದು, ನಿನ್ನೆ ಒಂದು ಘಟನೆ ನಡೀತು.
ಹ್ಞೂ
ಅದು ಬಹಳಷ್ಟು ಪ್ರೋಗ್ರಾಮ್ಗಳನ್ನು ನಮ್ಮ ಈ ಮೊಬೈಲ್ದಿಂದ ಹಾರ್ಡ್ ಡಿಸ್ಕಲ್ಲಿ ಸೇವ್ ಮಾಡಿಟ್ಟಿದ್ರು ಅವರು.
ಹ್ಞೂ ಹ್ಞೂ
ಯಾವಾಗ ಅವ್ರಿಗೆ ಅನುಕೂಲ ಆಗ್ತದೆ ಅವಾಗ ಮಾಡ್ಲಿಕ್ಕೆ ಬರುತ್ತೆ ಅಂಥೇಳಿ ಸೇವ್ ಮಾಡಿಟ್ಟಿದ್ರು. ಬಹಳಷ್ಟು ಇಂಪಾರ್ಟೆಂಟ್ ಎಲ್ಲ ವೀಡಿಯೋಗಳನ್ನು ಅವರು ಶೇಖರಣೆ ಮಾಡಿ ಹಾರ್ಡ್ ಡಿಸ್ಕಲ್ಲಿ ಇಟ್ಟಿದ್ದರು. ಅದು ನಿನ್ನೆ ಅದನ್ನು ನೋಡುವಾಗ ಅದು ಎಂಪ್ಟಿ ಆಗಿತ್ತು.
ಹ್ಞೂ
ಅದು ಮೋಸ್ಟ್ಲಿ ಎಲ್ಲರ ಕೆಳಗಡೆ ಬಿದ್ದಿರ್ಬೋದು. ನನ್ನ ಕಡೆಯಿಂದ ಒಂದು ಸಲ ಕೆಳಗಡೆ ಬಿದ್ದಿತ್ತು ಅದು.
ಯಾವಾಗದು?
ಅದು ಇವ್ರದ್ದು ಸಂತೋಷ್ ಅವ್ರದ್ದು ಇದು ಮಾಡುವಾಗ, ಸಂತೋಷ್ ಅವ್ರದ್ದು ಇದು ಮಾಡಿದ ಆಫೀಸ.
ಹಾಂ ಹಾಂ ಹಾಂ, ಅಂದ್ರೆ ಅವಾಗ ಅವಾಗ ಆಗಿರ್ಬೇಕು ತಗೋರಿ ಅದು.
ಹಾಂ ಹಾಂ, ಆಗಿರ್ಬೋದು ಮೋಸ್ಟ್ಲಿ.
ಹ್ಞೂ ಹ್ಞೂ
ಕೆಳಗಡೆ ಬಿದ್ದರೆ ಏನಾಗಲ್ಲ, ಹಾಗೇನು ಆಗೋದಿಲ್ಲ ಅನ್ನೋದಿಲ್ಲಪ್ಪು.
ಹ್ಞೂ
ಬಟ್ ಏನೋ ಒಟ್ಟು ಅನಾಹುತ ಆಗಿದೆ. ಅದು ಅನಾಹುತ ಅಂದರೆ ಭಾಳ ಮನ್ಸಿಗೆ ನೋವಾಗಿದೆ.
ಹ್ಞೂ ಅದ್ರೊಳಗೆ ನೀವು ನಿಮ್ಮ ಕೈಯಿಂದ ಆ ದಿನ ಬಿದ್ದದ.
ಅದೇ.
ನಿನ್ನೆ ಶಾಂಭವಿ ಅದು ಫೋಟೋ ಒಂದು ಸ್ವಲ್ಪ ಸ್ವಲ್ಪ ಇದ್ದು ಅಂತ ಮೊಬೈಲ್ ಒಳಗೆ ಏನೋ ಹಾಕತ್ತಿದ್ಲು.
ಹ್ಞೂ
ಮತ್ತು ಅವಳ ಕೈಲೇನೋ ಆಯ್ತಂತ ಅವಳು ಬೇಜಾರು ಮಾಡ್ಕೊಂಡಿದ್ದಾಳೆ.
ಹ್ಞೂ
ನೀವು ನಿಮ್ಮ ಕೈಲಿ ಬಿತ್ತಂತ ನೀವು ಬೇಜಾರು ಮಾಡ್ಕೊಂಡಿದ್ದೀರಾ.
ಹ್ಞೂ
ಮತ್ತು ನನಗೂ ಬೇಜಾರಾಯಿತು ಆಮೇಲೆ.
ಅದೇ ನಾನು ಲ್ಯಾಪ್ಟಾಪ್ ಮೇಲೆ ಇತ್ತಲ್ಲ ಅದು, ಲ್ಯಾಪ್ಟಾಪ್ ತೊಗೊಂಡು ಬರುವಾಗ ರೆಫರೆನ್ಸ್ ಜಾರಿ ಬಿತ್ತು ಅದು.
ಹಾಂ ಹಾಂ ಹಾಂ.
ನಾನು ಆವಾಗಲೂ ಅಂದ್ಕೊಂಡಿದ್ದೆ ಮೋಸ್ಟ್ಲಿ ಏನಾದರೂ ಆಗಿತ್ತೇನೋ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಮೋಸ್ಟ್ಲಿ ಹಾಗೆ ಇದು ಆಗ್ಯದ ಇದೆ, ಮತ್ತು ಈಗ ಮಾಡ್ಲಿಕ್ಕೆ ಆಗೋದಿಲ್ಲ, ಆಗಿ ಆಗಿ ಹೋಗಿದೆ. ಬಟ್ ಏನಿದ್ರು ಕೂಡ ಜೀವದಕ್ಕಿಂತಲೂ ಹೆಚ್ಚಿಗೆ ಏನಿಲ್ಲ.
ಹ್ಞೂ. ಅದೇ ಅದೇ ವಸ್ತುಗಳು ಏನು ಆದರೂ.
ಸೊ ಬಟ್ ಮಾಡ್ಕೊಳಕ್ಕೆ ಬರ್ತದೆ, ಅದೇನೋ ಹೋಗಬೇಕಾಗಿತ್ತು ಹೋಗಿದೆ.
ಹಾಂ.
ಬಟ್ ಆ ಕ್ಷಣದಲ್ಲಿ ಸ್ವಲ್ಪ ನೋವು ಆಗ್ತದೆ, ಯಾಕಂದ್ರೆ ಭಾಳಷ್ಟು ಕಷ್ಟಪಟ್ಟು, ಫಾರ್ ಎಕ್ಸಾಂಪಲ್ ಈಗ ನಾವು ಮೊನ್ನೆ ಗೋವಾಕ್ಕೆ ಹೋದಾಗ ಅದು ವೀಡಿಯೋ ಮಾಡ್ಕೊಂಡು ಬಂದಿದ್ದೀವಿ, ಅದು ಏನೋ ಪೆಂಡಿಂಗ್ ಇಟ್ಟಿದ್ದೀವಿ, ಅದೂ ಅದರಲ್ಲಿತ್ತು, ಅದು ಹೋಗಿದೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಒಂದು ಶಾಣೆತನ ಮಾಡಿ ಅಪ್ಪು ಅದನ್ನು ಮತ್ತೆ ಇನ್ನೊಂದು ಲ್ಯಾಪ್ಟಾಪ್ ಅವನು ಸೇವ್ ಮಾಡಿಟ್ಟಾನ.
ಹಾಂ, ಹಾಡೋದಲ್ಲ ರೀ, ಎಷ್ಟು ತ್ರಾಸು ತೊಗೊಂಡು ಮಾಡಿದೀವಲ್ಲ ರೀ ಅದು ಹಾಡ.
ಹಾಂ, ಹಿಂಗಾಗ್ತದೆ ಒಂದೊಂದು ಸಲ. ಸೊ ನೋವು,
ಅದೇ ಹಿಂಗಾಗೈತೆ ನೋಡಿ ಪಾಪ, ಏನು ಮಾಡೋದು, ಎಲ್ಲರಿಗೂ ನಮಗೆ ಬೇಜಾರಾಗ್ಬಿಟ್ಟದ.
ಸಿಹಿ ಕಹಿ ಘಟನೆಗಳು ಜೀವನದಲ್ಲಿ ಬರ್ತಾ ಇರ್ತವೆ.
ಹ್ಞೂ, ಬರ್ತಾರೆ ಅದ್ರೊಳಗೆ ನಾವೇ.
ಇಂತಿಂಥ ಘಟನೆಗಳು ಮತ್ತೆ ಆಗದೇ ಇರುವಂಗೆ ನೋಡ್ಕೋಬೇಕಷ್ಟೇ, ಮತ್ತೇನಿಲ್ಲ.
ಅಷ್ಟೇ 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 ರೀ.
ಓಕೆ.
ಓಕೆ, ರೆಡಿ ಆಗ್ರಿ. ನೀನು ಸ್ಕೂಟಿ ತೊಗೊಂಡು ಹೋಗಾಕ್ಯಾ? ಅಣ್ಣಯ್ಯ ಆಮೇಲೆ ಬರ್ತಾನಲ್ಲ ಅಪ್ಪನ ಜೊತೆ. ಬರುವಾಗ ಮತ್ತೆ ಏನೇನು ಫೋನ್ ಮಾಡ, ಹೆಂಗೆ ನೋಡ್ಕೊಂಡು
ನಾಳೆ
ಸಾವ್ಕಾಶ ಸೈಡ್ಲಿ ಹೋಗಿ, ಏನು ಗಡ್ಬಡಿ ಇಲ್ಲ. ಇವತ್ತು ಪೋಸ್ಟಿಂಗ್ ಇದೆ.
ಹ್ಞೂ ರೀ, ನಾಳೆ ಬರ್ತಾರೆ.
ಹೌದಾ? ಎಷ್ಟು ಮಸ್ತ್ ರಂಗೋಲಿ ಹಾಕ್ಯಾಳವ, ಏನಿದೆ, ಎಷ್ಟು ಚಂದ ಮಾಡ್ಯಾಳ ನೋಡಿ ಎಲ್ಲ. ಹಿಂಗೆ ಲೇಟ್ ಆದ್ರೆ ಹಿಂಗೆ ಆಗ್ತದೆ ನೋಡಿ ಎಲ್ಲ. ಈಗೇನು ರಶ್ ಇರಲ್ಲ ರೋಡ್ ಮೇಲೆ ಭಾಳ.
ಹ್ಞೂ,
ನೀರಿನ ಬಾಟಲ್ ಎರಡೂ ಇಟ್ಕೊಂಡು ಸಾವ್ಕಾಶ ಮಾ. ಹಾಂ, ಓಕೆ, ಬಾಯ್. ಬರ್ರಿ, ರೆಡಿ ಆಗ್ಬರ್ರಿ ಎಲ್ಲ. ಎಷ್ಟು ಚಲೋ ಮಾಡ್ಯಾಳ ನೋಡ್ರಿ ಎಲ್ಲ ಸುಜಾತ. ಅಲ್ಲಿ ಮಟ ಕಸ ಗುಡ್ಸ.
ಹೌದಾ?
ಹ್ಞೂ, ಇದೆಲ್ಲ ಮಣ್ಣ ಅಲ್ಲಿ ಮಟ ಅದೆಲ್ಲ ಕಸ ಗುಡ್ಸ.
ಇದು ಒಂದು ದೇವ್ರು ಮಾಡ್ಕೊಂಡಿದ್ದು ನಾವು ಬರೋ ಮಟ್ಟ ನೋಡಿ ನೋಡಲಿ ಅಂತ ಬಿಟ್ಟಿದ್ದೆ.
ಹಾಂ, ನೋಡಲಿ ಎಲ್ಲ ನಡೀತದ. ಅವರು ಬಂದು ನೋಡಿದ್ರಂದ್ರೆ ನಿಮಗೂ ಕರೆಕ್ಟ್ ಅವ್ರಿಗೂ ಒಂದು ಐಡಿಯಾ ಬರ್ತದೆ ಏನು ಮಾಡೋದಂತ ಹೇಳಿ. ಎಷ್ಟೊಂದೆಲ್ಲ ತೆಗ್ಗ ತೆಗ್ಗ ಆಗೈತೆ ನೋಡ್ರಿಪ್ಪ. ಅಪ್ಪು ಎದ್ದೇರಪ್ಪ. ಹಾಂ, ಆಯ್ತು ತಗೋ, ಎಲ್ಲ ಮಾಡ್ಕೊಳತಿ. ತಿಂಡಿ ಕೊಡಲಿ ನಿಂಗೆ? ನನಗೂ ಟೆನ್ಷನ್ ಭಾಳ ಆಗಿದೆ.
ನಿಮ್ದು ಅದು ಸ್ಕ್ಯಾನ್ ಮಾಡಕ್ಕೆ ಇಟ್ಟಿದ್ದೆ ಎಲ್ಲ, ಅದ್ರಾಗ ಎಲ್ಲ ಫೈಲ್ಸ ಬಂದಾವ.
ಹ್ಞೂ, ಬಂದಾವ.
ಹ್ಞೂ.
ಕಾಂಗ್ರ್ಯಾಚುಲೇಷನ್ಸ್ ಪಾ ದೇವ್ರೇ ಗಣೇಶ, ನಮ್ಮ ಕೈ ಬಿಡಲಿಲ್ಲಪ್ಪ ನೀನು. ಚಲೋ ಆಯ್ತಪ್ಪ, ನಾ ಅದ ಟೆನ್ಷನ್ ಮಾಡ್ಕೊಳತ್ತಿದ್ದೇವ.
ಇನ್ನು ಕೈಯಾಗ ಬಂದಮೇಲೆ ಬಂತ ನೋಡ್ಲ.
ನಮಗೆ ತೆಗ್ಯಾಕ ಬರ್ತದ?
ಈಗ ಬಂದಾವ ಅನ್ನು, ಅದು ದುಡ್ಡು ಕೊಡ್ಬೇಕು ಅವ್ರಿಗೆ. ದುಡ್ಡು ಕೊಟ್ಮೇಲೆ ಅದಾದ್ಮೇಲೆ.
ಹೌದು, ನಾವು ದುಡ್ಡು ಕಳಿಸ್ಬೇಕಾ ಅವರಿಗೆ? ಇರಲಿ ತಗೋ, ಮಾಡೋನು ದುಡ್ಡಪ್ಪು ಇದ್ರೆ ಇರಲಿ, ನಮ್ಮ ಮೆಮೊರಿ ನಮ್ಮ ನಮ್ಮವ್ರು ಎಲ್ಲರೂ ಅದ್ರೊಳಗೆ ನಾವು ಮಾಡೋನು. ನಮ್ಮ ನೆನಪುಗಳು ಅದಾವ. ಆ ದುಡ್ಡದೇನು ವಿಚಾರ ಮಾಡಬೇಡ, ಕೊಡೋನು. ಖರೆ ಅದು ಮೆಮ್ರಿ ಎಲ್ಲ ವಾಪಸ್ ತಗೊಂಬ. ಎಷ್ಟು ಟೆನ್ಷನ್ ಆಗ್ತೈತೆ ಗೊತ್ತೈತಪ್ಪು ಹಿಂಗಾತಂದ್ರೆ.
ಚಲೋ ಆತು ಬಿಡಿ, ಅದೊಂದು ಮಾಡಾಕಿಟ್ಟ ಅಂದ್ರೆ ಚಲೋ ಆತಲ್ಲ. ಮತ್ತು ಕಾಲು ಒಳಗೆ ಹೋಗ್ತದಲ್ಲಿ, ಹುಷಾರು.
ಸ್ವಲ್ಪ ಗಟ್ಟಿಯಾಗಿದೆ.
ಹ್ಞೂ ಹ್ಞೂ ಇದಾಗೋ ಮಟ ನಮ್ಮ ಮನೆಯವ್ರಿಗೇನು ಸಮಾಧಾನ ಇಲ್ಲ. ಯಾವಾಗೆಲ್ಲ ಮಾಡಿಸ್ಕೊಂಡೀನಿ, ಯಾವಾಗೆಲ್ಲ ಕೆಲಸ ಮಾಡ್ಯಾರು, ಎಲ್ಲ ಲಕ್ಷ್ಯ ಎಲ್ಲ ಇಲ್ಲೇ ಇವ್ರದ್ದು. ಓಕೆ ಬಾಯ್. ಎಷ್ಟೊಂದು ಗಾಡಿಗಳು ನಿಂತಾವ ನೋಡಲ್ಲಿ. ನಾ ಅದೊಂದು ಗಾಡಿ, ಅದೊಂದು ಗಾಡಿ, ಎಷ್ಟು ಗಾಡಿ ನಿಂತಾವ ಇಲ್ಲೊಂದು. ಹ್ಞೂ ನಂಗೆ ಕಾಣಿಸೋವರ್ವ ಅವ್ರು. ಹ್ಞೂ ಹೋಗ್ತಾ ಇದಾರಲ್ಲ, ಟರ್ನ್ ಮಾಡ್ಕೊಳ್ಳೋರೆಲ್ಲ ಇಲ್ಲೇ ನೋಡಿ. ನನ್ನ ಹೀರೋ ಹೆಂಗೆ ಟರ್ನ್ ಮಾಡ್ಕೋತಾರೆ, ಹಿಂಗೆ ಹೋಗೋರ. ಹಾಂ ನೋಡಿ ಹೀರೋ ಹೆಂಗದಾರ. ರೊಟ್ಟಿ ತಿಂದ ಎರಡು ರೊಟ್ಟಿ ಹೊಡೆದು ರೊಟ್ಟಿ ಮೆತ್ತಿ ಪಲ್ಯ. ಅಲ್ಲಿ ನೋಡಿ ಅದ್ರೋಗ ತಗೊಂಡ್ರಿ ನೋಡಿ, ಹಿಂಗಿರ್ತದ ನೋಡಿ ಕೆಲಸ. ಅಲ್ಲಿ ನೋಡಿ ಎಲ್ಲಿ ತಗೊಳತ್ತಾರ ನೋಡಿ. ಹಿಂದೆ ತಗೊಳ್ರಿ ಹಿಂದೆ, ಸಾಕು ಸಾಕು. ಚಾ ಒಂಥರ ಆಗುತ್ತೆ. ಹಿಂಗೈತೆ ನೋಡಿ ನನ್ನ ಕೆಲಸ. ಕರೆಕ್ಟ್, ಗುಡ್, ವೆರಿ ಗುಡ್, ಮಸ್ತ್. ಓಕೆ ಬಾಯ್. ನೋಡಿ ಎಲ್ಲ ಪಾತ್ರೆ ತೊಳ್ಕೊಂಬಂದ್ಲು ಪಾಪ. ಮತ್ತು ಇದು ನಾವು ಕೊಟ್ಟಿದ್ದ ನೈಟಿ ಐತಿ, ಹೊಸ ನೈಟಿ, ಎಷ್ಟು ಚಂದ ಕಾಣ್ಸತ್ತಾಳ. ಅವಳ ಕಡೆಯಿಂದ ಕೇಳ್ಕೊಂಬರ್ರಿ ಏನಂತ ನೋಡೋಣ. ಶ್ವೇತಾ, ನೈಟಿ ಚಲೋ ಕಾಣ್ಸತೈತ್ಲ? ಮತ್ತು ಕರೆಕ್ಟ್ ಸೈಜ್ ಮಾಡ್ಕೊಂಡಿಲ್ಲ, ಚಂದ ಕಾಣ್ಸತೈತೆ. ಹೊಲಸ್ನು ಇದನ್ನು ಆಗ್ತೈತಿ. ಮತ್ತು ಇದು ಒಂದು ಸ್ವಲ್ಪ ಚಲೋನು ಆಗಿ ಮುಖ ಅದು ಭಾಳ ಏಕ್ದಮ್ ಸೊರ್ಗಿದಂಗೆ ಆಗೈತಿ. ಈಗ ಹೆಂಗೆ ನಿಂಗೆ ಆರಾಮೈತಲ್ಲ?
ಆರಾಮ.
ಈ ಕೈ ಅದು ಏನು ಇದನ್ನು ಆಗೋತಲ್ಲ. ಮತ್ತು ರೊಟ್ಟಿನೂ ಭಾಳ ಚಲೋ ಮಾಡಿ ಅಂತ ಹೊಗಳಾತಿದ್ರಲ್ಲ ನಿಂಗಾರ, ಭಾಳ ಹೊಗಳಿದ್ರೆ ಚಲೋ ಆಗೈತೆ ಅಂದರು, ತಿಂದ್ರಲ್ಲ, ನಂಗೆ ಅದು ಬೇಕಾಗಿತ್ತು. ಖುಷಿ ಆಯ್ತು ನೋಡಿ. ಹಿಂಗೆ ಮಾಡ್ಕೋತೀರು. ಮತ್ತು ಇದು ಅಮ್ಮ ಯಾರಿಗೋ ಅಮ್ಮ ಗಿಡ ಕೊಡ್ತೇನೆ ಅನ್ನತ್ತಿದ್ಲ, ಇದು ಯಾರವ್ರ?
ಹ್ಞೂ ಮೌಶಿ ಕೊಡ್ಬೇಕ್ರಿ.
ಮೌಸಿಗೆ. ಆಯಿತು, ಮೌಸಿಗಳ ಕೊಡು. ಮತ್ತು ಮೌಸಿಗೂ ಭೇಟಿ ಮಾಡಿಸ್ ನನಗೆ, ಬಾ ಅಂದಾರ ಅವ್ರು ಅಂತ ಹೇಳು. ಆಮೇಲೆ ಭಾಳಷ್ಟು ಹೂವು ಆಗಲಿ, ಹಾಂ ಹಚ್ಕೊಡು ಅವ್ರಿಗೆ. ಇದು ನಿನ್ನ ಚೀಲ. ಮತ್ತು ಟೈಮ್ ಆಗೈತಿ, ಆಮೇಲೆ ಬೇಗ ಬಾ ನಾಳೆಯಿಂದ, ನಿಂಗೆ ಲೇಟ್ ಆಗ್ತೈತೆ ನೋಡಿ.
ಚೀಲ.
ಈಗ ಹತ್ತು ಗಂಟೆ ಆತ, ಮತ್ತು ಅವಳಿಗೆ ಸ್ಕೂಲಿಗೆ ಬಿಡ್ಬೇಕಲ್ಲ ನೀ.
ಹ್ಞೂ ಹೋಗ್ಬರ್ತೇನೆ.
ಓಕೆ, ನಾಳೆ ಬೇಗ ಬಂದುಬಿಡು.
ಆಯ್ತು.
ಓಕೆ ಬಾಯ್.
ಪೈಪ್ ಕನೆಕ್ಷನ್ ಆ ಕಡೆ ಎಷ್ಟು ನೋಡಿದ್ದೆ ನಾನು.
ಹ್ಞೂ ಹ್ಞೂ
ಇದು ಯಾವ್ದು ಗೊತ್ತಾಗ್ತದೆ?
ಅದೇ ನಮ್ಮದೇ ಅಲ್ಲ.
ಅದು ನಮ್ಮದೇ ಕರೆ, ಅದು ಯಾವ ಪೈಪ್ ಅಂತ ಗೊತ್ತಾಗಲ್ಲ. ಈ ಥರ ನಾವು ನಮ್ಮ ಮುಂದೆ ಇದ್ದಾಗ ಗೊತ್ತಾಗಿಲ್ಲ ಯಾವ ಪೈಪ್ ಅಂತ.
ಹ್ಞೂ ಒಳಗೆ ಒಳಗೆ ಕಟ್ಟಾಗಿರಬೇಕು.
ನೋಡು,
ಈ ಸೈಡ್ ನಿಮ್ಗೆ ಕಾಣಿಸಿರ್ಲಿಕ್ಕಿಲ್ಲ, ಈ ಸೈಡ್ ನಿಮ್ಗೆ ಸರಿ ಅನ್ಸಿರ್ಬೇಕು, ಒಳಗಿನ ಸೈಡ್ ಕಟ್ಟಾಗಿರ್ಬೇಕು.
ಇಲ್ಲ
ಸ್ವಲ್ಪ ಹಡ್ ನೋಡಿದ್ರೆ ಗೊತ್ತಾಗ್ತದಲ್ಲ.
ಆಮೇಲೆ ಗೊತ್ತಾಗ್ತದೆ.
ಹಾಂ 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 ಯಾಕಂದ್ರೆ ಒಡೆದದ ಅಂದಮೇಲೆ ಅದು ನೀರು ಬರ್ತಾ ಇದೆ ನೋಡಿ. ಬಂದ ತಕ್ಷಣ ಕೆಲಸ ಚಾಲೂ ಆಯ್ತು ನೋಡಿ. ನಮ್ಮ ಮನೆಯವ್ರ ಪಾಪ ಊಟ ಮಾಡಕ್ಕಂತ ಬಂದಿರ್ತಾರ, ಈ ಥರ ಕೆಲಸ ಸ್ಟಾರ್ಟ್ ಆಗ. ಅರೇ ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಪಕ್ಷಿಗಳು ಆವಾಜ್ ಮಾಡತ್ತಾವ ನೋಡಿದ್ರ ಆವಾಜ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕರೀದು ಒಂದು ಕೂತೈತೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅಲ್ಲಿ ನೋಡಿ.
ಹ್ಞೂ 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 ನೋಡಿ ಜುಟ್ಟು.
ಅದು ಬೇರೆ ಟೈಪ್ ಐತಲ್ಲ ರೀ. ಅದ ಅದ ರೀ ಎಷ್ಟು ಎಲ್ಲಿಂದ ಬಂದಾವೇನೋ ಅವು.
ಹ್ಞೂ ಎಷ್ಟು
ಭಾಳ ಅದಾವ ಹಂಗೆ ಬಂದಾವ, ಆ ಕಡೆ ಈ ಕಡೆ ಆವಾಜ್ ಮಾಡತ್ತಾವ, ಬೇರೆ ಬೇರೆ ಟೈಪ್ ಅದಾವ, ಚಂದ ಅದಾವಲ್ರಿ. ನನಗೆ ಆವಾಜ್ ಕೇಳಿದ ತಕ್ಷಣ ಭಾಳ. ಅಲ್ಲೊಂದು ಕೂತೈತೆ ತಂತಿ ಮೇಲೆ ಕಾಣಿಸ್ತೈತೆ, ಇಲ್ಲಿ ಮೇಲೆ ಮೇಲೆ ಯಾರದ ಅಲ್ಲಿ ನೋಡಿ, ಹೋಯ್ತು ನೋಡಿ, ಅಲ್ಲಿ ನೋಡಿ. ಮಳೆ ಬರ್ತಾ ಇದೆ ರೀ. ಕೂತದ ನೋಡಿ ಗುಬ್ಬಿ. ಬಾ ಬಾ, ನಿನ್ನ ಹೆಸ್ರೇನು? ನಿನ್ನ ಹೆಸ್ರು ಹೇಳಿ ಹೋಗ್ತೀಯಾ? ನಿನ್ನ ಕಣ್ಣು ಎಷ್ಟು ಚಂದ ಅದಾವ, ಕೆಂಪು ಕೆಂಪು ಕಣ್ಣಿಗೆ.
ಬಂದಾಗಿದೆ.
ಹಾಂ, ಹೋಗಿದಾವಲ್ಲ ನೀರು. ಏನ್ರಿಪ್ಪ ಇವಾಗ ಸಾಡಿ ಒಳಗೆ ಏನು ನಾ ಯಾರು ಬರ್ತಾ ಇದ್ದಾರ ಅಂತ ಗುರ್ತಾನೆ ಹಿಡಿಲಿಲ್ಲ ನಾನು.
ಇಲ್ರಿ, ನೀವ ಕಾಣಿಸಲ್ ಹೊರಗ.
<laughs> ಆರಾಮಿದ್ದೀರಿ?
ಆರಾಮ್ ಎಲ್ಲಾರು ಆರಾಮ್, ಎಲ್ಲಾರು ಹೋಗ್ಯಾರ ಸರ್.
ಹುಡುಗರು ಆರಾಮದಾರ? ಹೋದ್ರೆ ಎಲ್ಲರೂ ಟ್ಯೂಷನ್ಗೆ ಇದು ಹಾಸ್ಟೆಲ್ಗೆ ಬಿಟ್ಟು ಬಂದ್ರ?
ಇಲ್ರಿ, ಇಲ್ಲೇ ಅದಾರಿ.
ಹೌದಾ?
ಹುಡುಗಿ ಬೆಳಗಾವ್ ಹೊಂಟಾಳ ಎಂಟನೇತಿ.
ಹಾಂ,
ಈಕಿ ಇವ್ರಿಬ್ರು ಹಿಂಡಲ್ಗ ಸಾಲಿಗೆ ಹೊಂಟಾರ.
ನಿಮ್ಮ ಹುಡುಗರು ಇಲ್ಲೇ ಬಂದ್ರ?
ಹಾ, ಒಬ್ಬ ಊರ್ ಕಡೆ ಹೊಂಟಾನ.
ಅವ ಸ ಚಿದು.
ಹ್ಞೂ, ಚಿದು ಒಬ್ಬ ಹೊಂಟಾನ.
ಹಾಂ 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 ಅಲ್ಲಿ ನಿಮ್ಮ ಅಕ್ಕ.
ಮೊನ್ನೆ ನಿಮ್ಮನ್ನ ಫೋನ್ಯಾಗ ಕೇಳ್ತಾನ, ಆಂಟಿ ಅಂಕಲ್ ಆರಾಮದಾರಿಲ್ಲೋ?
ಅಯ್ಯೋ ಪಾಪ, ಭಾಳ ಮಾತಾಡ್.
ನಂಗೆ ಭಾಳ ಕಾಳಜಿ ಮಾಡ್ರವ್ವ ಅವ್ರ, ಭಾಳ ಮಾವಿನ ಹಣ್ಣು ತಿಂದು ನಮ್ಮ ಅಪ್ಪ ಹೊಲ್ದಾಗ ಮಾವಿನ ಹಣ್ಣು ಆಗಿದಾವ, ಅವ್ರ ಹರಿದು ಹಾಕಿದಾರ ಅಡಿ ಹಿಂಗೆ ಹಾಕ್ತಾರಲ್ಲ ಅವ್ರು.
<laughs> ಹಾಂ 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 ಹಾಂ
ಅವ್ನು ಹೇಳತ್ತಾನ, ನಾ ಎಷ್ಟು ಬೇಕಾದಷ್ಟು ಕೊಟ್ಟದ ನಮ್ಮ ಅಂಕಲ್, ತಿಂದು ತಿಂದು ಬೇಜಾರಾಗ್ಬಿಡತ್, ನೀವ ತಿನ್ರಿ ಅಂತ ಹೇಳತ್ತಾನ.
<laughs>
ಆರಾಮದಾರು? ಹಾಂ, ಆರಾಮದಾರ್ರಿ ಅಂಕಲ್, ದಿವಸ ಭೇಟಿ ಯಾಕಪ್ಪ ನೋಡ್ಕೊಂತ ಹೋಗಿರ್ತನು, ಅಂಟಿ ಒಳಗೆ ಇರ್ತಾರ, ಆರಾಮದಾರ ಅಂತ ಹೇಳಿ.
ಹಾಂ ಹಾಂ ಆಯ್ತಾಯ್ತು ತಗೋರಿಪ್ಪ. ಭಾಳ ಶಾಣೆ ಅದಾರ ನಿಮ್ಮ ಹುಡುಗರು.
ಹೌದ್ರಿ.
ಮತ್ತು ವಿಟಲು ಹಂಗೆ, ವಿಟಲು ಮಾತಾಡೋದು.
ಹ್ಞೂ ರೀ, ಇನ್ನ ಅವ ಸ್ವಲ್ಪ ಭಾಳ ಇದಕ್ಕನ್ರಿ ಜಾಬದ್, ಅವ್ನು ದೊಡ್ಡವ ಹ್ಞೂ ಸಮಾಧಾನ.
ಹಾಂ, ದೊಡ್ಡವ ಸಮಾಧಾನ ಭಾಳ, ಸಮಾಧಾನ ಶಾಣೆನೂ ಭಾಳ.
ಹ್ಞೂ,
ಮತ್ತು ಇವ್ರಿಗೂ ಭಾಳ ಜೀವ ಮಾಡ್ತಾನೆ ಅವ, ಮಾತಾಡೋದು ಇವ್ರಿಗೆ ಕೇಳಾಕ.
ಹೌದು.
ಹಾಂ
ಒಟ್ಟ ನಾ ಅಂಕಲ್ ಕಡೆ ಹೋಗಾವ ಹೋಗಾವ ಅಂತ ಹಂಗ ಬಂದ ಬಿಡಾವ. ನಾ ಎಷ್ಟೋ ಬಿಡ್ಲಾ, ಅವ್ರ ಡ್ಯೂಟಿ ಗಿಟಿ ಹೋಗ್ತಿರ್ತಾರೋ, ಹೊಲಸ ಅರ್ಬಿಲೆ ಹೋಗ್ಬೇಡ ಬಿಡಪ್ಪ ಕರ ಉಳ್ಳಾಡ್ತಿ ಉಸುಕ್ನ್ಯಾಗ ಮಣ್ಣಾಗ ಹೇಳ್ರ.
ಹಾಂ ಹ್ಞೂ ಹಾಂ <laughs> ಹಾಂ
ಏ ಇಲ್ಲ, ನಮ್ಮ ಅಂಕಲ್ ಹಂಗೆಲ್ಲ ಮಾಡಂಗಿಲ್ಲ ಅವ್ರು, ನಾವ್ ಎಷ್ಟು ಹೊಲಸಿದ್ರು ಅವ್ರು ಬೇಕಂತ ಅಂತ ಹೇಳ್ತಾನ.
<laughs> ಅದಂತೂ ಖರೇನ.
ಹ್ಮ್ ನಾ ಎಲ್ಲಾ ಮನಿ ಎಲ್ಲ ಕರ್ಕೊಂಡ್ ಓಡಾಡ್ತಾರ ಬೇ ನಮ್ಗೆ ಅವತಾರ ಮೇಲೆ ಅಂತ ಹೇಳ್ತಾನ.
ಮತ್ತು ಒಳಗೆ ಹೋಗ್ತಿದ್ದ, ಅಲ್ಲಿ ಒಳಗೆ ಹೋಗಿ ಇವ್ರ ಜೊತೆ ಕೆಲಸ. <laughs> ಇಲ್ಲ ಏನಿಲ್ಲ, ಹುಡುಗರು ಪಾಪ ಹುಡುಗರಲ್ಲ, ಅವ್ರಿಗೇನು ಗೊತ್ತಾಗ್ತದೆ. ಎಷ್ಟು ನೀಟಾಗಿ ರೆಡಿಯಾಗಿ ಕಳಿಸ್ಕೊಟ್ಟಿದ್ರಿ, ನಮ್ಮ ಜೊತೆ ಬಂದರು ತಿರುಗಾಡಿದ್ರು, ನಮಗೂ ಚಲೋ ಆಯ್ತು, ನಮಗೂ ಮಜಾ ಮಾಡಿದ್ದು.
ಹೌದ್ರಿ.
ಹಾಂ, ಅದೇ ಅದೇ ಹೋಯ್ತದ, ನಮ್ಮದೇ ಇದು ಪೈಪ್ ಕಟ್ಟಾಗದ.
ನೀರ್ ಹೊಂಟಿತ್ ನಾ ಕರಿಬೇಕ್ ಮನ್ಸು.
ಇವಾಗ ಮಳೆ ಮಳೆಯಾಗ ಇದೆಲ್ಲ ಕಲ್ಲು ತರಿಸುವಾಗ ಹಾಕ್ಯಾರ ನೋಡು.
ಹಾಂ
ಪೈಪ್ ಪೈಪ್ ಕಟ್ಟಾಗಿತ್ತು.
ಅದೇ ಅದೇ ಅದಕ್ಕೆ ಆದರೂ ನೀರು ಬಂತು, ಚಲೋ ಆಯ್ತಲ್ಲ. ಇವತ್ತು ಗೊತ್ತಾಯಿತು.
ಹ್ಞೂ
ನಿಮ್ಮ ನೀವೆಲ್ಲ ಇದು ಮಾಡ್ಸಾರು ಇದ್ರೆಲ್ಲ, ಇದು ಉಸುಕು ಹಾಕಿ ಎಲ್ಲ ಇದು ಕಡಿ ಹಾಕಿ ಅವ್ರಿಗೆ ಕರೆದಿದ್ರಲ್ಲ ಮಾಡಲಿಕ್ಕೆ, ಮತ್ತು ಚಲೋ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತು ನೀರು ಬಂತು, ನಮ್ಗೆ ಗೊತ್ತಾಯಿತು. ಈ ಪೈಪ್ ನಾವು ಏನು ಕಟ್ ಮಾಡಬೇಕಾ ಅದು?
ಅಲ್ಲಿ ಮತ್ತೆ ಜಾಯಿಂಟ್ ಮಾಡ್ತಾರೆ.
ಮತ್ತು ಜಾಯಿಂಟ್ ಮಾಡಬೇಕಾ?
ಹ್ಞೂ
ಹ್ಞೂ, ಪ್ಲಂಬರ ಬರಬೇಕು ಆಮೇಲೆ.
ಹ್ಞೂ.
ಅದೇ ಆಯ್ತು ತೊಗೊಳ್ಳಿ, ಚಲೋ ಆಯ್ತು, ಮಾಡ್ಕೊಳಕ್ಕೆ ಬರ್ತದೆ. ಇಲ್ಲಿ ನೋಡಿ, ಶಾಂಭವಿ ಅಪ್ಪು ಭಾಳ ಇಷ್ಟ ಅವ್ರಿಗೆ ಬೇಳೆ ಅಂದ್ರೆ. ಅದಕ್ಕೆ ಅವ್ರ ಸಲುವಾಗಿ ಬೇಳೆ ಮಾಡಿದ್ದೀನಿ. ಆಮೇಲೆ ಇಷ್ಟಪಟ್ಟು ತಿಂತಾರೆ. ಬಂದಮೇಲೆ ಕೊಡೋಣ ಅವರಿಗೆ. ಅಮ್ಮ ಎಷ್ಟು ದಿನ ಆದ್ಮೇಲೆ ಮಾಡೀರಿ ಮಾ ಬೇಳೆ ಅಂತಾರೆ ನೋಡಿರಿ. ಏನು ತಿನ್ನಾಕ ಮಾಡಿಲ್ಲ ಅಮ್ಮ ಅಂತಂದಮೇಲೆ ಏನು ತಿನ್ನಾಕಿಲ್ಲ ಅಂದ್ರೆ ಬೇಜಾರು ಮಾಡ್ಕೋತಾರೆ. ಅದಕ್ಕೆ ಒಂದು ಸ್ವಲ್ಪ ಮಾಡಿಟ್ಟೆ ಅವ್ರಿಗೆ ತಿನ್ನಲಿ ಅಂತ, ಪಾಪ ಬಂದಮೇಲೆ ತಿಂತಾರಲ್ಲ. ಇಲ್ಲಿ ನೋಡಿ, ಈ ಥರ ರೆಡಿ ಮಾಡಿಟ್ಟಿದ್ದೀನಿ ಅವ್ರು ತಿನ್ನಾಕ. ಭಾಳ ಇಷ್ಟಪಟ್ಟು ತಿಂತಾರೆ ಇಬ್ಬರು. ಅಪ್ಪು ಬಂದ್ರಿ, ಬೇಗ ಬೇಗ ಬಂದ್ರಿ.
ಹ್ಞೂ. ಒಂದು. ಹ್ಞೂ.
ನಿನ್ನ ರಾತ್ರಿ ನಿದ್ದೆ ಆತೇನು ಇಲ್ಲಿಂದ?
ಹಾಂ.
ಹಾಂ, ಏನೇನಾಯಿತು?
ಹಾಂ.
ನಮ್ಮದೆಲ್ಲ ಸರಿ ಆಗ್ತದಾ?
ಆಗ್ತದೆ ಅನಿಸ್ತದೆ.
ಹ್ಞೂ, ಎಲ್ಲರೂ ಕೇಳಿದೆ.
ಕೇಳಿದೆ.
ಹಾಂ, ಯಾರು ಜನ ಭಾಳ ಜನದಾಗಿತ್ತಂತ ಹಂಗೆ.
ಆಗ್ತೈತಂತ. ಹಂಗೇನು ಯಾವುದಾಗೆಲ್ಲ ಇನ್ನು ಹಾರ್ಡ್ ಡಿಸ್ಕ್ ಯಾವಾಗ ಮೊಬೈಲ್ ಕನೆಕ್ಟ್ ಮಾಡಬಾರ್ದಂತ ಹಿಂಗೆ ಹೇಳಾರ.
ಹೌದಾ? ಮತ್ತು ನಾವು ಯಾವಾಗಲೂ ಮಾಡತ್ತೀವಲ್ಲ.
ಹಂಗೆ ಮಾಡಬಾರ್ದಂತ ಬಾದಾಗ್ತೈತೆ ಹಾರ್ಡ್ ಡಿಸ್ಕ್ ಭಾಳ ವೋಲ್ಟೇಜ್.
ನನ್ನ ಮೊಬೈಲ್ ಒಳಗೆ ನೀವು ಎಲ್ಲ ಹಳೆ ವಿಡಿಯೋ ಹಾಕ್ಕೊಡ್ಬೇಕಾದ್ರೆ ಮಾಡತ್ತಿದ್ದು ನಾವು.
ಹ್ಞೂ, ಹೌದು. ಅದು ಬರೀ ಪೆನ್ ಡ್ರೈವ್ ಅದು ಅಷ್ಟೇ ಕನೆಕ್ಟ್ ಮಾಡ್ಬೋದಂತೆ.
ಅಂದ್ರೆ ಇದು
ಹಾರ್ಡ್ ಡಿಸ್ಕ್ ಭಾಳ ದೊಡ್ಡದಿರ್ತೈತಲ್ಲ, ಅದಕ್ಕೆ ಅದೆಲ್ಲ ಪ್ರಾಬ್ಲಮ್ ಆಗ್ತದಂತ.
ಖರೆ ಅಷ್ಟು ಸಣ್ಣ ಮೊಬೈಲೇ ಅದಕ್ಕೆ ಹೆಂಗೆ ಆಗ್ತದ?
ಸ ಮೊಬೈಲ್ ಇಲ್ಲಿ ಒಂದ್ಸಲ ಅಪ್ಪ ಕೈಲೇ ಬಿದ್ದಿತ್ತು ಅಂತ ಹೇಳಿದ್ರಲ್ಲ ಮೊನ್ನೆ.
ಹಾಂ ಹಾಂ, ಬಿದ್ದ ಮೇಲೆ ಬಿದ್ದೆ ಆಗೈತೆ.
ಯಾವಾಗ ಆಗೈತೆ ಗೊತ್ತಿಲ್ಲ, ಅದನ್ನು ಏನೋ ಆಗಿರ್ಬೋದು.
ಹಾಂ, ಅದೇ ಮತ್ತು ಈಗ ಹೆಂಗೆ?
ಅದಕ್ಕೆ ಯಾವುದು ಶಾಶ್ವತ ಅಲ್ಲ ಅಂತ ಗೊತ್ತಾಗ್ತದೆ ಅದು.
ಅದಕ್ಕೆ
ನಾವು ಹತ್ತರಲ್ಲೇ ಹಿಂಗೆ ಒಂದ್ಸಲ ಇದ್ರೊಳಗೆ ಆಗಿತ್ತು, ಲ್ಯಾಪ್ಟಾಪ್ ಎಲ್ಲ ಡಿಲೀಟ್ ಆಗಿತ್ತು.
ಹ್ಞೂ
ಅವಾಗ ನಾವು ಹಾರ್ಡ್ ಡಿಸ್ಕ್ ತೊಗೊಂಡು ಹಾರ್ಡ್ ಡಿಸ್ಕ್ ಏನೂ ಆಗೋದಿಲ್ಲ ಅಂತ.
ಹಾಂ ಹಾಂ,
ಮತ್ತು ಹಾರ್ಡ್ ಡಿಸ್ಕು ಡಿಲೀಟ್ ಆಗ್ತೈತೆ.
ಅವು ಬೇಕಾಗಿದ್ದು ಖರೆ. ನಮ್ಮದು ಫೋಟೋಸ್ ನಮಗೆ ವಾಪಸ್ ಬಂತಲ್ಲ,
ಎಲ್ಲಿ ಬಂದವ?
ಎಂತ
ದುಡ್ಡು ಕೊಟ್ಟು ತೊಗೊಳೋದೈತೆ. ಫ ಇಲ್ಲಿ ಬರ್ತೈತೆ ಅಂತ ಹೇಳ್ಯಾರ.
ಬಂದ್ಮೇಲೆ ಬಂದ್ಕೊಂಡು ಯಾರು ಕೇಳಿದ್ರಿ?
ಎಲ್ಲ ಸ್ಕ್ಯಾನ್ ಮಾಡೈತೆ ನಿಂದ ಹಚ್ಚಿ ಹನ್ನೆರಡು ತಾಸು ಮಟ್ಟ ಸ್ಕ್ಯಾನ್ ಆಗೈತೆ. ಟೂ ಲ್ಯಾಕ್ ಐಟಮ್ಸ್ ಬಂದಾವಂತ ನಾವು.
ಹ್ಞೂ, ಎಲ್ಲ ಬಂದವಂತ. ಆಮೇಲೆ ಮೊಬೈಲೇ ಕನೆಕ್ಟ್ ಮಾಡಬಾರ್ದು ಅಂದಾರಂತ. ನಾವು ನೆಕ್ಸ್ಟ್ ಟೈಮ್ ಮೊಬೈಲ ಕನೆಕ್ಟ್ ಮಾಡೋದಿಲ್ಲ. ನಿಮಗೂ ಗೊತ್ತಾಯ್ತಲ್ಲ ಏನೇನಾಗೈತಿ?
ನನ್ನ ಸಲ ಎಲ್ಲ ಆಗತ್ತೆ.
ಇಲ್ಲ.
ಇಲ್ಲ,
ಹ್ಞೂ, ಮತ್ತೆ ಯಾವ ಸಲ?
ಅಪ್ಪ ಮೇಲೆ ಬಿದ್ದಿತ್ತಲ್ಲ.
ಅಪ್ಪದ ಕೈಲೇ ಬಿ
ಅದರೆಲ್ಲ ಏನೂ ಸಂಬಂಧ ಇಲ್ಲ.
ಯಾಕೆ?
ನಂಗೆ ಗೊತ್ತಾಗತ್ತೆ, ನಾಟಕ ಮಾಡಬೇಡ.
ಇಲ್ಲ.
ನನ್ನ ಸಲ ಆಗತ್ತೆ.
ಏನಿಲ್ಲ, ಆಗಿದ್ದೇನೆ ಒಳ್ಳೇದಕ್ಕಾಗ್ಯದ.
ವಾಲ್ಮಾರ್ಟದ ಬಟನ್ ಮತ್ತಿದ್ರೆ ಹಂಗೆ ಆಗ್ತದೆ ಮತ್ತೆ.
ಮತ್ತೆ.
ನೀವು ಫಾರ್ಮೇಟದ ಬಟನ್ ಒತ್ತಿದ್ಯಾ? ಆಯಿತು, ಇಲ್ಲಿ ಏನಾಗೈತೆ ಎಲ್ಲ ಮತ್ತೆ ನೆಕ್ಸ್ಟ್ ನಾ ಎಲ್ಲರಿಗೂ ಹೇಳಿಬಿಡೋದ. ನಾನು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಏನೇನು ಮಾಡಿದೆ ಎಲ್ಲ ನೀವು ವಿಡಿಯೋ ನೋಡಿರಿ. ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಏನು ಮಾಡ್ಬೇಕು, ನೀವು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಸಬ್ಸ್ಕ್ರೈಬ್ ಮಾಡಬೇಕು. ಕಮೆಂಟ್ ಮಾಡೋಕೆ ಮರೆಯೋಕೆ ಹೋಗಬೇಡಿ. ಹಾಂ, ಕಮೆಂಟ್ ಮಾಡಿರಿಪ್ಪ. ಆಮೇಲೆ ಎಲ್ಲರೂ ಆರಾಮಾಗಿರಿ, ಖುಷಿಯಿಂದಿರಿ, ಪ್ರೀತಿಯಿಂದಿರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನನ್ನ ಕಡೆಯಿಂದ.